ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥದ್ದು ನಾವು ಹೇಳಕ್ಕೆ ಹೋದರೆ ಒಂದು ವರ್ಷ ಬೇಕಾಗುತ್ತೆ, ಅಷ್ಟೊಂದು ಮಾಡಿದ್ದೀವಿ. ನೀವೆಲ್ಲ ಹೇಳ್ತಾ ಇರೋದು ನಿಜ. ಗ್ಯಾರಂಟಿ ಕೊಟ್ಟಿದ್ದೀವಿ, ಅಕ್ಕಿ ಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಎಲ್ಲ. ನಾವು ಅದಕ್ಕಿಂತ ಮೊದಲು ಇನ್ನೂ ಭಾಳಷ್ಟು ಕೊಟ್ಬಿಟ್ಟಿದ್ದೀವಿ. ಸೋನಿಯಾ ಗಾಂಧಿಯವರು, ಡಾಕ್ಟರ್ ಮನಮೋಹನ್ ಸಿಂಗ್ರವರು 2011ನೇ ಇಸ್ವಿನಲ್ಲಿ ಯಾವೊಬ್ಬ ಬಡವನೂ ಸಹ ಹೊಟ್ಟೆ ಹಸಿವಿನಿಂದ ಮನೇಲಿ ಮಲಗಬಾರ್ದು ಅಂತೇಳಿ ಆಹಾರ ಸಂರಕ್ಷಣಾ ಕಾಯ್ದೆ ಕಾನೂನನ್ನು ಮಾಡೋದು, ಕಾರ್ಯಕ್ರಮ ಅಲ್ಲ, ಕಾನೂನು. ಯಾರಾದರೂ ಹೊಟ್ಟೆ ಹಸಿವಿನಿಂದ ಇದ್ದರೆ ಅಲ್ಲಿರ್ತಕ್ಕಂಥ DC ಅವರಿಗೆ ಮೊದಲು ಎರಡು ಹೊತ್ತು ಊಟ ಕೊಡಬೇಕು. ಇಡೀ ಪ್ರಪಂಚದಲ್ಲಿ ಆ ಕಾನೂನು ಯಾರೂ ಮಾಡಿರಲಿಲ್ಲ. ಕೀರ್ತಿ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿಗೆ ಹೋಗುತ್ತೆ. ನಾವು ಮಾಡಿರೋದು ಹೇಳೋದಿಲ್ಲ. ಅವನೇನು ಮಾಡ್ದ, ಶೋಭಕ್ಕ ಹೆಂಗಿದ್ದಾಳೆ, ಅವೆಲ್ಲ ನಮಗೆ ಬೇಕಾಗಿಲ್ಲ. ನಾವು ಮಾಡಿರೋ ಕೆಲಸ ಹೇಳಿ. ಬಡವ್ರಿಗೆ ಶಿಕ್ಷಣ, ಬಡವ್ರಿಗೆ ಶಿಕ್ಷಣ ಬೇಕು, ಬಡವ್ರಿಗೆ ಆರೋಗ್ಯ ಬೇಕು, ನೆಮ್ಮದಿಯಿಂದ ಬಾಳ್ಬೇಕು ನಾವೆಲ್ಲರೂ ಸಹ ಅಂತೇಳಿ. ಆದರೆ ಬಿಡ್ತಾರೆ ಅವ್ರು, ರೈಲ್ ಬಿಡ್ತಾರೆ ಭಾರತೀಯ ಜನತಾ ಪಾರ್ಟಿಯವರು ಅಂತೇಳಿ ನಾವು ಅದನ್ನು ಮಾತಾಡಕ್ಕೆ ಹೋಗ್ತೀವಿ. ಆದ್ದರಿಂದ ಒಂದು ಗ್ಯಾರಂಟಿ ನಾನು ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ರಾಜೀವ್ ಗೌಡ್ರು ಗ್ಯಾರಂಟಿ ಏನು ಅಂದರೆ, ಪ್ರೊಫೆಸರು ಅದು ಬದುಕಿದ್ರೇನೋ ಆನೆ ಆನೆ ಇದ್ದಂಗೆ, ಬದುಕಿದ್ರೇನೋ ಲಕ್ಷ, ಸತ್ರೇನೋ ಲಕ್ಷ. ಆದ್ರಿಂದ ಗೆದ್ರೆ ನಿಮಗೆ ಸಾಕಷ್ಟು ಬೆಂಗಳೂರು ನಗರಕ್ಕೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನು ಅವ್ರು ಹೇಳ್ಬೋದು. ಸೋತ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ಲಿಕ್ಕೆ IIM professor ಇದ್ರು ಅವರು, ನಿಮ್ಮೆಲ್ರಿಗೂ ಸಹ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅವರು ಸಹ ಇರ್ತಾರೆ. ಆದ್ರಿಂದ ಅವ್ರು ಬಿಟ್ಟು ಹೋಗೋರಲ್ಲ. ಒಂದು ಗ್ಯಾರಂಟಿ, ಅವ್ರು ಯಾವತ್ತೂ ಸಹ ಪಕ್ಷ ಬಿಡೋರಲ್ಲ. ಇನ್ನು ಎರಡನೇ ಗ್ಯಾರಂಟಿ, ನೀವು ಅಧಿಕಾರಕ್ಕೆ ತಂದರೆ ಅವರೆಲ್ಲೋ ರಿಯಲ್ ಎಸ್ಟೇಟು ಮಾಫಿಯಾ ಆಗೋದಿಲ್ಲ, ಪ್ರೊಫೆಸರ್ ಆಗೇ ಇರ್ತಾರೆ. ಇನ್ನೊಂದು 10 ಪ್ರೊಫೆಸರ್ ನೆಕ್ಸ್ಟ್ ತಗೊಂಡ್ಬರ್ತಾರೆ. ಯಾಕಂದರೆ ನಾವೀಗ ನೋಡ್ಬಿಟ್ಟಿದ್ದೀವಿ, ಯಾವನಾದ್ರೂ ರಾಜಕೀಯ ಆಗ್ಬಿಟ್ರೆ ಸ್ಕೂಟ್ರಲ್ಲಿ ಇರ್ತಾನೆ, ಮಾರನೇ ದಿವಸ ಫಾರ್ಚೂನ್ ಕಾರಲ್ಲಿ ಬರ್ತಾ ಇರ್ತಾನೆ. ಅವೆಲ್ಲ ಅವರಲ್ಲಿ ಇಲ್ಲ. ನಾವೆಲ್ಲ ಇಬ್ಬರು ಪಾರ್ಲಿಮೆಂಟಲ್ಲಿ ಇದ್ದಿದ್ದು, ಅಲ್ಲಿ ಹಾಸ್ಪಿಟಲ್ ಫುಡ್ ತಿಂತಾ ಇದ್ವಿ, ಕಾಫಿ ಟೋಸ್ಟ್ ಬಿಟ್ಟರೆ ಅಲ್ಲೇನು ಸಿಕ್ಕೋದಿಲ್ಲ. ಅಂದರೆ ಅವ್ರು ಧೈರ್ಯ ಮಾಡಿ ನಿಂತಿದ್ದಾರೆ. ಆದ್ದರಿಂದ ಬೆಂಗಳೂರು ನಗರಕ್ಕೆ ಕೀರ್ತಿ ಬರಬೇಕು ಅನ್ನೋದಿದ್ರೆ, ಮತ್ತು ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ದೊರಕಬೇಕಾದ್ರೆ, ಮತ್ತು ಬೆಂಗಳೂರು ನಗರದಲ್ಲಿ ಆರೋಗ್ಯದ ವ್ಯವಸ್ಥೆ ಇನ್ನೂ ಸುಧಾರಣೆ ಆಗಬೇಕು ಅನ್ನೋದಿದ್ರೆ, ನೀವೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ, ಅದರಲ್ಲೂ ಸಹ ಪ್ರೊಫೆಸರ್ಗೆ ತಾವು ಮತ ಚಲಾಯಿಸಿ ಗೆಲ್ಲಿಸ್ಬೇಕಾಗತ್ತೆ. ಯಾಕಂದರೆ ಬೆಂಗಳೂರು ನಗರ ಈಗಾಗಲೇ ನಾನು ಹೇಳಿದೆ ಕಾಸ್ಮೋಪಾಲಿಟನ್ ಸಿಟಿ ಅಂತೇಳಿ. ಇಲ್ಲಿ ಯಾವುದೇ ರೀತಿಯ ನಾವು ಸಣ್ಣ ವಯಸ್ಸಿಂದ ನೋಡ್ತಾ ಇದ್ದೀವಿ, ಧರ್ಮ ಜಾತಿ ಇಲ್ಲ, ನಾವೆಲ್ಲರೂ ಜೊತೆಗೂ ಓಡಾಡ್ತಾ ಇದ್ದಂಥವ್ರು. ಈಗ ಭಾರತೀಯ ಜನತಾ ಪಾರ್ಟಿಯವ್ರು ಬಂದಾಗ್ಲಿಂದನೂ ಪ್ರಯತ್ನ ಮಾಡ್ತಾರೆ. ಇವರು ನಮ್ಮ ಸಂಪತ್ತು ಹೊಟ್ಟೋದ್ರು, ಅವ್ರ ಕ್ಷೇತ್ರದಲ್ಲಿ ಇಲ್ಲದೇ ಇರೋ ಗಲಾಟೆಗಳು ಮಾಡಿಸ್ಬಿಟ್ರು, ಇಲ್ಲದೇ ಇರೋರ್ನೆಲ್ಲ ಏನಕ್ಕೆ ಹಾಕ್ಸ್ಬಿಟ್ರು ಅದು ಅಲ್ಲ ಜಾಡ ಅಂತ ಇದ್ವಿ ಅದಕ್ಕೆ
ಶ್ರೀರಾಮ್.
ಇದು ಕೇಸ್ ಫೌಜದಾರಿ UAPA ಅಂತ ಹಾಕ್ಬಿಟ್ಟು ಅಮಾಯಕರನ್ನೆಲ್ಲ ಜೈಲಿಗೆ ಹಾಕ್ಬಿಟ್ಟಿದ್ದಾರೆ. ಅವ್ರಿಗೂ ಅದಕ್ಕೇನು ಸಂಬಂಧ ಇಲ್ಲ. ಯಾರು ಆ ಕಿರಿಕಿರಿ ಮಾಡಿದ್ರು ಆ MLAನ ಡಿಪಾಸಿಟ್ ಬರ್ದಂಗೆ 5,000 5-10 ಸಾವಿರ ಓಟ್ ತಗೊಂಡು ಮನೆ ಕಳಿಸಿದ್ದಾರೆ ಜನ. ಈ ಥರ ಕೆಲಸ ಎಲ್ಲ ಕಾಂಗ್ರೆಸ್ ಪಕ್ಷ ಮಾಡೋದಿಲ್ಲ. ಶಾಂತಿ ನೆಮ್ಮದಿಯಿಂದ ಬದುಕಬೇಕು, ತಾಯಂದಿರು ಅಕ್ಕಂದ್ರಿಗೆ ಒಳ್ಳೆ ಸುರಕ್ಷತೆ ಇರಬೇಕು, ನೆಮ್ಮದಿಯಿಂದ ಓಡಾಡಬೇಕು. ಅದಕ್ಕೆ ಈಗ ಬಸ್ ಫ್ರೀ ಕೊಟ್ಟಿದ್ದೀವಿ. ಎಲ್ಲಾದರೂ ಓಡಾಡಿದ್ರೆ ಯಾರಿಗಾದ್ರೂ ತೊಂದರೆ ಆಗ್ತಾ ಇದೆಯಾ? ಎಲ್ಲಾದರೂ ಅತ್ಯಾಚಾರ, ಇನ್ನೊಬ್ರು ಯಾರೋ ಪೊಲೀಸ್ ಪುಂಡ್ರು ನಿಮಗೆ ತೊಂದರೆ ಕೊಡೋ ಕೆಲಸ ಆಗುತ್ತಾ? ಆ ಥರ ಆದರೆ ಒದ್ದು ಒಳಗಡೆ ಹಾಕ್ತೀವಿ. ಅವ್ರು ಆಗಲಿಲ್ಲ ಅಂದರೆ ನಾವೆಲ್ಲ ರೆಡಿಗಿದ್ದೀವಿ ಅದನ್ನು ಮಾಡೋಕ್ಕೆ. ಮತ್ತು ಎಲ್ಲೂ ಸಹ ಜಾತಿ ಧರ್ಮದ ಮೇಲೆ ಭಾಷಣ ಮಾಡೋಕ್ಕೂ ನಾವು ಬಿಡೋದಿಲ್ಲ, ಜೈಲಿಗೆ ಹಾಕ್ಬಿಡ್ತೀವಿ. ಇವು ಭಾಳ ಮುಖ್ಯ. ನಮ್ಗೆ ಓಟ್ ಕೊಟ್ಟಿರೋದು ಯಾಕೆ ಅಂತ ಹೇಳಿದ್ರೆ, ಇವರು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂದರು. ಆ MPಗೆ ಟಿಕೆಟ್ ಕೊಡಲಿಲ್ಲ ಭಾರತೀಯ ಜನತಾ ಪಾರ್ಟಿಯವರು. ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ದಲಿತರೆಲ್ಲ ನಮ್ಗೆ ಓಟ್ ಕೊಟ್ಟರು. ಸಂವಿಧಾನ ಬದಲಾವಣೆ ಆಗಬಾರ್ದು, ಕಾಂಗ್ರೆಸ್ ಪಕ್ಷ ಬಂದರೆ ಸಂವಿಧಾನ ರಕ್ಷಣೆ ಮಾಡುತ್ತೆ ಅಂತ ಹೇಳಿ. ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ನಮಗೆ ಜೀವನ ಮಾಡೋಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಬಂದರೆ ನಾವು ಜೀವನ ಮಾಡೋದು ಕಷ್ಟ ಅಂದರು. ನಾವು ನಿಮಗೆ ಧೈರ್ಯ ಕೊಡ್ತೀವಿ, ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ರು. ಎಲ್ಲ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿದ್ರು. ಆದರೆ ಕಾಂಗ್ರೆಸ್ ಪಕ್ಷ ದಲಿತರು ಮತ್ತು ದುರ್ಬಲ ವರ್ಗದವರು ಕಾಂಗ್ರೆಸ್ ಪಕ್ಷದ ಜೊತೆಗೆ ನಿಂತು ನಿಮ್ಮನ್ನು ಆರಿಸಿ ಕಳಿಸಿದ್ದಾರೆ. ಸರ್ಕಾರ ನಾವು ಮಾಡಿದ್ದೀವಿ, ಸರ್ಕಾರದಿಂದ ಸಂಪೂರ್ಣವಾದ ರಕ್ಷಣೆ ನಿಮಗೆ ಸಿಗುತ್ತೆ. ಅದಲ್ಲದೆ ಪ್ರಜಾಪ್ರಭುತ್ವನ ಉಳಿಸ್ಕೊಂಡು ಹೋಗ್ಬೇಕು. ಇನ್ನೂ 5 ವರ್ಷ ಬಿಟ್ಟು ಇದೇ ನಮ್ಮ ಗಿರಿಯವ್ರ ಜಾಗದಲ್ಲಿ ಬಂದು ಆಫೀಸ್ ಓಪನ್ ಮಾಡಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾಗತ್ತೆ. ಈ ಸಲ ಏನಾದರೂ ಕಾಂಗ್ರೆಸ್ ಪಕ್ಷ ಸೋತ್ರೆ, ಇನ್ನು 5 ವರ್ಷ ಆದಮೇಲೆ ಎಲೆಕ್ಷನ್ ಇರುತ್ತೆ ಅನ್ಕೋಬೇಡಿ. ಸಂವಿಧಾನ ತೆಗೆದ್ರೆ ನೀವೇನು ಇವತ್ತೆಲ್ಲ ಮಹಿಳೆಯರು ಬಂದು ಇಲ್ಲೆಲ್ಲ ನಮ್ಮಲ್ಲೆಲ್ಲ ಮೀಟಿಂಗ್ ಗೀಟಿಂಗ್ ಎಲ್ಲ ಮಾಡ್ತೀರಿ, ಮೀಟಿಂಗ್ ಗೀಟಿಂಗ್ ಮಾಡೋಂಗಿಲ್ಲ. ಅವರೇ ಹೇಳ್ಬಿಡ್ತಾರೆ ನೀವು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ಕೊಂಡಿರ್ಬೇಕು ಅಂತ. ಆಗಲೇ ಮೋಹನ್ ಭಗವತ್ RSS ಅವ್ರು ಹೇಳ್ಬಿಟ್ಟಾರೆ, ಹೆಂಗಸರು ಮನೆಯಲ್ಲಿ ಅಡುಗೆ ಮಾಡ್ಕೊಂಡಿರ್ಬೇಕು. ರಾಜೀವ್ ಗಾಂಧಿ ಅವರು ನಿಮಗೆ 10-15 ಲಕ್ಷ ಮಹಿಳೆಯರಿಗೆ ನಮ್ಮ ಸ್ಥಳೀಯ ಸಂಘ ಸಂಸ್ಥೆಗಳಲ್ಲಿ ಮೀಸಲಾತಿ ತಂದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಕಾರ್ಪೊರೇಷನಲ್ಲಿ ಜಾಗ ಮಾಡಿಕೊಟ್ಟಿದ್ದಾರೆ. ಈ ಸತ್ಯನಾರಾಯಣ ಅದು ಬೇಕು ಬೇಡ, ಬೇಕು ಅಂತಾರೋ ಬೇಡ ಅನ್ನೋದು ಗೊತ್ತಿಲ್ಲ. ಮಹಿಳೆಯರು ಬಂದ್ಬಿಟ್ಟಿದ್ದಾರೆ 50% ಅಂತೇಳಿ. ಇವೆಲ್ಲ ನಿಂತೋಗುತ್ತೆ ಏನಾದರೂ ಚುನಾವಣೆಯಲ್ಲಿ ನಾವು ಈ ಸಲ ಸೋತ್ರೆ. ಆದ್ದರಿಂದ ಅಳಿವುಳಿವಿನ ಪ್ರಶ್ನೆ, ನಮ್ಮ ಹಿರಿಯರು ನಮಗೆಲ್ಲರೂ ಸಹ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಸ್ವಾತಂತ್ರ್ಯದ ಆಶಯಗಳು, ದೇವದೇಶಗಳನ್ನು ನಾವು ಆಚರಣೆಗೆ ತರಬೇಕು. ಏನು ಮಹಾತ್ಮ ಗಾಂಧಿಯವರ ಕೊಲೆ ಮಾಡಿದ್ದಾರೆ, ನಾಥುರಾಮ್ ಗೋಡ್ಸೆಗೆ ಇವರು ದೇವಸ್ಥಾನ ಕಟ್ಟಕ್ಕೆ ಹೋಗಿರ್ತಕ್ಕಂಥ ನೀಚ ಜನ ಭಾರತೀಯ ಜನತಾ ಪಾರ್ಟಿಯವರು. ನಾಥುರಾಮ್ ಗೋಡ್ಸೆನ ಇನ್ನೂ ಕೊಲೆಗಡಕ ಅಂತ ಹೇಳಿಲ್ಲ ಇವರು. ನಾಥುರಾಮ್ ಗೋಡ್ಸೆ ಒಬ್ಬ ದೇಶದ್ರೋಹಿ ಅಂತ ಹೇಳಿಲ್ಲ. ನಾವು ದೇಶಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ಪೂರ್ವಜರು ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥವ್ರು, ನಾವು ಸರ್ಟಿಫಿಕೇಟ್ ತಗೋಬೇಕಂತ ಅವ್ರು ದೇಶಭಕ್ತರು ಅಂತೇಳಿ. ಯಾರು ಸ್ವತಂತ್ರ ಹೋರಾಟದ ವಿರುದ್ಧ ಇದ್ದರು ಇವತ್ತು ಅವರೇ ಮುಂದಿದ್ದಾರೆ.
ಆದ್ರಿಂದ ಕಾಂಗ್ರೆಸ್ ಪಕ್ಷದ ಮೂಲಭೂತವಾದ ಕಾರ್ಯಕ್ರಮ ಏನು ಅಂದರೆ, ಮಹಾತ್ಮ ಗಾಂಧಿಯವರ ಆಶಯ ಸಮಾಜದಲ್ಲಿ ಕಟ್ಟಕಡೆಯ ಪಂಕ್ತಿಯಲ್ಲಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಸಹ ಅವ್ರ ಕಣ್ಣಲ್ಲಿ ನೀರು ಇರಬಾರ್ದು, ಸಂತೋಷವಾಗಿ ಬಾಳಬೇಕು, ಅದೇ ಮೂಲ ಉದ್ದೇಶ ಅಂತೇಳಿ ಮಹಾತ್ಮ ಗಾಂಧಿಯವರು ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಸ್ವಾತಂತ್ರ್ಯವನ್ನು ಕೊಟ್ಟ ನಂತರ ಹಲವಾರು ಪಂಡಿತ್ ಜವಾಹರ್ಲಾಲ್ ನೆಹರೂರವರ ನೇತೃತ್ವದಲ್ಲಿ ಪಂಚವಾರ್ಷಿಕ ಯೋಜನೆಯ ಮೂಲಕ 5 ವರ್ಷದಲ್ಲಿ ನಾವು ಈ ಕೆಲಸ ಮಾಡ್ತೀವಿ ಅಂತೇಳಿ ಮಾಡಿ ತೋರಿಸಿದ್ವಿ. ಆಗ ಎಷ್ಟು ನಮ್ಮ ಕರ್ನಾಟಕದಲ್ಲೇ ತೆಗೆದುಕೊಳ್ಳಿ, 5 ಡ್ಯಾಮ್ ಇತ್ತು, ಈಗ 20 ಡ್ಯಾಮ್ ಇದೆ. 20 ಡ್ಯಾಮ್ ಕೂಡ ಮಾಡಿರೋದು ಕಾಂಗ್ರೆಸ್ ಪಕ್ಷದವರೇ, ಭಾರತೀಯ ಜನತಾ ಪಾರ್ಟಿ ತಂದವರಲ್ಲ. 5 ಡ್ಯಾಮ್ ಒಂದು ಹಳೆ ಕಾಲದಲ್ಲಿ ಇದ್ದಿದ್ದು ಮಹಾರಾಜರು KRS ಮಾಡಿದ್ರು, ಅದು ಬಿಟ್ಟರೆ ಬಳ್ಳಾರಿನಲ್ಲೊಂದು, ಈ ಥರ 5 ಡ್ಯಾಮೇ ಇದ್ದಿದ್ದು. ಈಗ 20 ಡ್ಯಾಮ್ ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಮಾಡಿರ್ತಕ್ಕಂಥದ್ದು. ಇವೆಲ್ಲ ನಾವು ಮಾಡ್ತಾ ಇದ್ರೇನು ಸಹ ನಾವು ಓಟ್ ತಗೊಳ್ಳೋದು ಭಾಳ ಕಷ್ಟ ಆಗುತ್ತೆ. ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ ನಿಮ್ಮನ್ನು ಡಿವೈಡ್ ಮಾಡೋಕ್ಕೆ ಹೋಗ್ತಾರೆ, ಅದಕ್ಕೆ ಮಾಡೋಕ್ಕೆ ಹೋಗ್ಬೇಡಿ. ಇಡೀ 28 ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಜ್ಜನ, ಸರಳ, ಮೃದು ಸ್ವಭಾವದ ಅಭ್ಯರ್ಥಿ ಯಾರಾದರೂ ಅಂದರೆ ನಿಮಗೆ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ಕೊಟ್ಟಿರ್ತಕ್ಕಂಥ ರಾಜೀವ್ ಗೌಡರು, ಈ ಥರ ನಿಮಗೆ ಕ್ಯಾಂಡಿಡೇಟ್ ಬೇರೆ ಕಡೆ ಸಿಗೋದು ಇಲ್ಲ. ಆದರೆ ಅಂಥವ್ರನ್ನ ಆರ್ಸ್ ಕಳಿಸ್ತಕ್ಕಂಥ ಕೆಲಸ ನೀವೆಲ್ಲರೂ ಸಹ ಮಾಡಬೇಕಾಗತ್ತೆ. ಆದ್ದರಿಂದ ನಾವು ಆಹಾರ, ಆರೋಗ್ಯ, ಶಿಕ್ಷಣ, ಉದ್ಯೋಗ ಅಂತೇಳಿ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಈಗ ರಂಗ ಪ್ರವೇಶ ಮಾಡಿರ್ತಕ್ಕಂಥದ್ದು ಜಾತಿ, ಧರ್ಮ, ಅದನ್ನು ನಾವು ದೂರ ಇಡಬೇಕು ಅನ್ನೋದಿದ್ರೆ ಕಾಂಗ್ರೆಸ್ ಪಕ್ಷ ಬರಬೇಕಾಗುತ್ತೆ. ಕೆಲವರು ಪ್ರಾರಂಭ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷ ಅಂದರೆ ಸಾಬೂರ್ ಪಕ್ಷ, ಕಾಂಗ್ರೆಸ್ ಪಕ್ಷ ಅಂದರೆ ಏನೋ ಮಾಡ್ತಾರೆ ಅಂತೇಳಿ. ನಾವು ಯಾರ ಪಕ್ಷನೂ ಇಲ್ಲ, ಸಾಬೂರ್ ಪಕ್ಷನೂ ಅಲ್ಲ, ಹಿಂದೂಗಳ ಪಕ್ಷನೂ ಅಲ್ಲ, ನಾವು ಪ್ರತಿಯೊಬ್ಬ ಭಾರತೀಯರ ಪಕ್ಷ ಕಾಂಗ್ರೆಸ್ ಪಕ್ಷ ಅನ್ನೋದನ್ನೇ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಅದಕ್ಕೋಸ್ಕರ ಮಹಾತ್ಮ ಗಾಂಧಿಯವರು ಸರ್ವಧರ್ಮ ಸಮಭಾವ ಅಂತ ಹೇಳಿದ್ರು, ನೆಹರೂರವರು ಧರ್ಮ ನಿರಪೇಕ್ಷಿತ ಅಂದರು. ಅಂದರೆ ಸರ್ಕಾರಕ್ಕೂ ಧರ್ಮಕ್ಕೂ ಏನು ಸಂಬಂಧ ಇಲ್ಲ, ಧರ್ಮ ಬೇರೆ, ಸರ್ಕಾರ ಬೇರೆ. ನೀವು ನಿಮ್ಮ ಮನೆಗಳಲ್ಲಿ ಯಾವುದೇ ಧರ್ಮವನ್ನು ನೀವು ಆಚರಣೆ ಮಾಡ್ಬೋದು. ನಿಮ್ಮ ಮನೆಗಳಲ್ಲಿ ನೀವು ಮಸೀದಿಗಳಲ್ಲಿ ಅಥವಾ ದೇವಸ್ಥಾನದಲ್ಲಿ, ಚರ್ಚ್ಗಳಲ್ಲಿ ನೀವು ಯಾವುದೇ ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ನಮ್ದೇನು ಅಭ್ಯಂತರನಿಲ್ಲ, ಯಾರೂ ಬರೋಂಗೂ ಇಲ್ಲ. ಅದಕ್ಕೆ ನಿಮ್ಮ ಹಕ್ಕದು. ಸಂವಿಧಾನದಲ್ಲಿ ನಿಮಗೆ ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ.